ಯಾವನೇ ತಪ್ಪು ಮಾಡಿದ್ರು ಶಿಕ್ಷೆ ಆಗತ್ತೆ. ಅವ್ನ ಪೋಕ್ಸೋ ಕೇಸ್ನಾಗ ಆಲ್ರೆಡಿ ನಮ್ಮ ಅಧಿಕಾರಿಗಳು ಕೇಸ್ ರಿಜಿಸ್ಟ್ರೇಷನ್ ಮಾಡಿದ್ದಾರೆ, ಒಳಗಾಗ್ತಾರೆ.
ಮುಧೋಳದಲ್ಲಿ ಆರು ವರ್ಷದ ಹಿಂದೂ ಬಾಲಕಿಯ ಮೇಲೆ ಮುಸ್ಲಿಂ ಯುವಕರು ಅತ್ಯಾಚಾರ ಮಾಡಿದ ಪ್ರಕರಣ ಸಂಬಂಧ ಮುಸ್ಲಿಮರು ರೋಡಿಗಿಳಿದು ಪ್ರತಿಭಟನೆ ಮಾಡಿದ್ದಾರೆ.
ಯಾವ್ದೊಂದು ತಪ್ಪಿಸ್ತಾರ. ಎಂತೆಂಥ ವಯಸ್ಸಿದ್ದವ್ರು ಯಾವಾಗ ಬರ್ತಿತ್ತು, ಈಗಿಲ್ಲ. ಬರ್ತಾನೆ ಆರು ವರ್ಷದ ಮಕ್ಕಳನ್ನ ಬಿಡಾಕತ್ತಿಂದ ನಮ್ಮ ದೇಶದೊಳಗೆ, ನಮ್ಮ ರಾಜ್ಯದೊಳಗೆ, ಅದಕ್ಕೆ ನಮ್ಮ ತಾಲೂಕುಗಳು ಇಂಥ ಉಂಟಾಗತ್ತಂದ್ರೆ ನಮ್ಮ ಸರ್ಕಾರದವ್ರು ಇನ್ನೂ ಎಚ್ಚರದಿಂದ ನಾವು ಹೆಂಗೆ ಮಾಡಬೇಕು?
ಅತ್ಯಾಚಾರ ಮಾಡಿದವರಿಗೆ ಧರ್ಮ ಇರೋದಿಲ್ಲ, ಅತ್ಯಾಚಾರವನ್ನು ನಮ್ಮ ಸಮಾಜ ಸಹಿಸೋದಿಲ್ಲ ಎಂದು ಮುಸ್ಲಿಂ ಮಹಿಳೆಯರು ಸೇರಿದಂತೆ ಅನೇಕರು ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದ್ದಾರೆ.
ಅಪ್ರಾಪ್ತ ಬಾಲಕಿಯರಿಗೆ ದುಷ್ಕರ್ಮಿಗಳಿಗೆ ಬಲಿಯಾಗಿ ಕೂತಿರುವ ಸಮಾಜವನ್ನು ಸಹಿಸಲು ಸಾಧ್ಯವಿಲ್ಲದ ಆರೋಪಿಗಳು ಆ ಕೃತ್ಯಗಳಿಗೆ ಕ್ರೂರ ಮ- ಕ್ರೂರ ಮೃಗದಿಂದ ಇಂತಹ ಘೋರ ಅಪರಾಧವನ್ನು ಸಮರ್ಥಿಸಿ ಯಾವುದೇ ಪ್ರಯತ್ನಗಳನ್ನು ನಾವು ಸಹಿಸುವುದು ಸಹಿಸದೆ ಯಾವುದೇ ಒಂದು ಪ್ರಯತ್ನಗಳನ್ನು ಮ- ನಾವು ಸಹಿಸುವುದಿಲ್ಲ. ಯಾವುದೇ ಜಾತಿ, ಧರ್ಮ ಅಥವಾ ಧರ್ಮಕ್ಕೆ ಹೊರತಾಗಿ ಈ ವ್ಯಕ್ತಿಗಳ ಕ್ರಮವನ್ನು ಖಂಡನೀಯ, ಕಠಿಣ ಶಿಕ್ಷೆಗಳು ಅರ್ಹವಾಗಿದ್ದೇವೆ. ಅದಕ್ಕಾಗಿ ಯಾವುದೇ ಇಲ್ಲಿ ಜಾತಿ, ಧರ್ಮ, ಮತ ಏನು ಇರ್ಲಾರ್ದ ನಾವೆಲ್ಲರೂ ಇವತ್ತು ಏನ್ ಕೂಡಿ ಅಂದ್ರ ಆ ಒಬ್ಬ ಶಿಕ್ಷೆಗೆ, ಅತ್ಯಾಚಾರಕ್ಕೆ ಗೌರವ ಶಿಕ್ಷೆ ನೀಡಬೇಕು. ಇವತ್ತ ಅವ್ರ ಮನೆ ಮಗಳಾಗ್ಲಿ, ನಮ್ಮ ಮನೆ ಮಗಳ ಮಗಳಾಗ್ಲಿ, ಅದ್ ಮಾಡ್ರಿ ಅ- ಅದ್ ಅಪರಾಧ ಯಾರಿಗೂ ಆಗಿರ್ಬೋದು, ಇವ್ರಿಗ ಅಂತ ಆಗಿರ್ಗಿಲ್ಲ. ಯಾವ್ದೋ ಜಾತಿ ಅಂತಿಲ್ಲ, ಪಂಗಡ ಅಂತಿಲ್ಲ, ಎಲ್ಲರಿಗೂ ಶಿಕ್ಷೆ, ಅವ್ರಿಗೆ ಅತ್ಯಾಚಾರಕ್ಕೆ ಮಾಡಿದವ್ರಿಗೆ ಶಿಕ್ಷೆ ಕೊಡ್ಲೇಬೇಕು.
ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಚಿವ ಆರ್ ಬಿ ತಿಮ್ಮಾಪುರ ಮಾತನಾಡಿ, ಅತ್ಯಾಚಾರಕ್ಕೆ ಧರ್ಮದ ಲೇಪನ ಹಚ್ಚುವುದು ಸರಿಯಲ್ಲ ಎಂದಿದ್ದಾರೆ.
ಯಾವನೇ ತಪ್ಪು ಮಾಡಿದ್ರು ಶಿಕ್ಷೆ ಆಗತ್ತೆ. ಅವ್ನ ಪೋಕ್ಸೋ ಕೇಸ್ನಾಗ ಆಲ್ರೆಡಿ ನಮ್ಮ ಅಧಿಕಾರಿಗಳು ಕೇಸ್ ರಿಜಿಸ್ಟ್ರೇಷನ್ ಮಾಡಿದ್ದಾರೆ, ಒಳಗಾಗ್ತಾರೆ.
ಅನ್ಯ ಕೋಮಿನ ಅನ್ಯ ಕೋಮಿನ ವ್ಯಕ್ತಿಗಳ
ಹಾ. ಈ ಯಾವುದೇ ಜಾತಿ ಇಲ್ಲ, ಅನ್ಯ ಕೋಮು, ನನ್ನ ಜಾತಿ, ಇನ್ನೊಂದು ಜಾತಿ, ನನ್ನ ಜಾತಿ ಜಾತಿ ಅಲ್ಲ ಅದು. ಕೋಮು ಅದು ಬಣ್ಣ ಹಚ್ಚೋದನ್ನ ಅದಕ್ಕೆ ತಪ್ಪು ಮಾಡೋದಕ್ಕೆಲ್ಲ ಕೋಮು ಬಣ್ಣ ಹಚ್ತಾರೇನ್ರಿ?
ಆರು ವರ್ಷದ ಬಾಲಕಿ.
ತಪ್ಪು ತಪ್ಪೇ. ಇದು ಈ ದೇಶದಲ್ಲಿ ನಡೀತಕ್ಕಂಥ ತಪ್ಪುಗಳನ್ನ ನಾವು ನೋಡ್ತಾ ಇದ್ದೀವಿ. ಮೂರು ವರ್ಷದ ಮಗ, ಎರಡು ವರ್ಷದ ಮಗ, ಅಂಥವ್ರು ಕಠಿಣ ಶಿಕ್ಷೆ ಆಗ್ಬೇಕು. ಅಂಥವ್ರು ಸುಮ್ಮನೆ ಬಿಡಬಾರ್ದು. ಯಾವನೇ ಇಲ್ಲ, ಅವ್ನು ಯಾವ ಜಾತಿ ಇದ್ರೆ, ಯಾವ್ದೋ ಕೋಮ್ನಾವ್ ಇದ್ರೆ ಬಿಡ್ಬೇಕಾ? ಆಯ್ ಆ ಸಂತ್ರಸ್ತೆ ಹೆಣ್ಮಗಳೇ ಇರ್ಲಿ, ಮಾಡಿದವನು ಇರ್ಲಿ, ಸಂತ್ರಸ್ತೆ ಹೆಣ್ಮಕ್ಳಿಗೆ ತೊಂದರೆ ಆದಾಗ ಯಾವನೇ ಇರ್ಲಿ, ಅದು ಆ ಜಾತಿ ನೋಡ್ಬೇಕು, ಅಲ್ಲಿ ಧರ್ಮ ನೋಡಕ್ಕಾಗತ್ತೇನ? ಯಾವನೇ ಇಲ್ರಿ, ಅವ್ನ ಒಳಗೆ ಹಾಕ್ಬೇಕು, ಅಂತವ್ರು ಶಿಕ್ಷೆ ಆಗ್ಬೇಕು, ಕಠಿಣ ಶಿಕ್ಷೆ ಆಗ್ಬೇಕು.